ಯು ಡಿಜಿಟಲ್ನ ಐದನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ ಮೈಸೂರಿನ ನಗರದ ವಿಂಡ್ ಫ್ಲವರ್ ಹೋಟೆಲ್ನಲ್ಲಿ ನಡೆಯಿತು. ಗಣ್ಯರು ದೀಪ ಬೆಳಗುವ ಮೂಲಕ ಯು ಡಿಜಿಟಲ್ ಐದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ಅವರು ಕೇಬಲ್ ಬಿಸಿನೆಸ್ ಅಲ್ಲಿ ಹೇಗೆ ಕಾಂಪಿಟೇಷನ್ ಇರುತ್ತೆ ಅನ್ನೋದನ್ನ ವಿವರಿಸಿದರು ಹಾಗೂ ತಮ್ಮ ಕೇಬಲ್ ಬಿಸಿನೆಸ್ ಅನುಭವವನ್ನ ಹಂಚಿಕೊಂಡರು.
ನಮ್ಮೂರವರು ಒಂದು ಕೇಬಲ್ ಎಂ ಎಸ್ ಒ ಮಾಡೋದು ಅಷ್ಟು ಸುಲಭ ಅಲ್ಲ. ರಾಕ್ಷಸರ ಮಧ್ಯೆ ರಾವಣರ ಮಧ್ಯೆ ರಾಮ ಇದ್ದ ಹಾಗೆ ಮಂಜು ಕೇಬಲ್ ಎಂ ಎಸ್ ಒ ಮಾಡಿ ಐದು ಲಕ್ಷ ಬಾಕ್ಸ್ ಅನ್ನ ಕರ್ನಾಟಕದಲ್ಲಿ ಫೀಡ್ ಮಾಡಿದ್ದಾರೆ ಅಂದ್ರೆ ಅದಂತೂ ಸಣ್ಣ ಮಾತಲ್ಲ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹಂಗೆ ನಾವು ನಮ್ಮ ಕನ್ನಡಿಗರ ಎಂ ಎಸ್ ಒಗಳ ಜೊತೆ ಜಗಳ ಆಡ್ಬೋದು, ಮಾಡ್ಬೋದು. ನೀವು ಇನ್ನೊಂದು ತಿಳ್ಕೊಳ್ಳಿ, ಮಂಜು ಅಂತವ್ರು ಇರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಮಂಜು ಇಲ್ಲ ಅಂತ ತಿಳ್ಕೊಳ್ಳಿ, ಬರೀ ನಾಲ್ಕು ನ್ಯಾಷನಲ್ ಎಂ ಎಸ್ ಒ ಇದ್ರು ಅಂತ ತಿಳ್ಕೊಳ್ಳಿ. ಡೆಲ್ಲಿಲಿ ಮೀಟಿಂಗ್ ಮಾಡಿ ಐನೂರು ರೂಪಾಯಿ ಮಾಡ್ತಾರೆ. ನೀವು ಯಾರನ್ನ ಮೀಟ್ ಆಗಕ್ಕಾಗಲ್ಲ, ಸಿ ಒ ಮೀಟ್ ಆಗಕ್ಕಾಗಲ್ಲ. ಇಲ್ಲಿ ಯಾವನ ಬಡಪಾಯಿ ಅವ್ರದ್ದು ಏಜೆಂಟ್ ಇರ್ತಾನೆ, ಅವ್ನು ಕೊಡ್ಕೊಂಡು ಏನ್ ಮಾಡ್ತೀರಾ? ನೀವು ಐನೂರು ರೂಪಾಯಿ ಕೊಡ್ಲೇಬೇಕಾಗತ್ತೆ. ಅದೇ ಕರ್ನಾಟಕದ ಎಂ ಎಸ್ ಒ ಇದ್ರೆ ನೀವು ಇವ್ನ ಇಟ್ಟು ಅವ್ನ ಎದುರಿಸ್ಬೋದು, ನಾನು ಇಲ್ಲ ಅಂದ್ರೆ ಇವ್ ಡಿಜಿಟಲ್ಗೆ ಹೋಗ್ತೀನಿ ಅಂತ.
ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಯು ಡಿಜಿಟಲ್ನ ಐದು ವರ್ಷದ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಂಡು ಶುಭ ಕೋರಿದರು.
ಕೃತಜ್ಞತೆಗಳು. ಈ ಯು ಡಿಜಿಟಲ್ ಐದನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ವಿಶೇಷವಾದ ಒಂದು ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಕಲರ್ಸ್ ಡಿಜಿಟಲ್ ವತಿಯಿಂದ ಇದು ಐದು ವರ್ಷ ಏರ್ಪಡಿಸ್ತಾ ಬಂದಿದ್ದಾರೆ. ಬಹಳ ಸಂತೋಷದ ವಿಚಾರ, ಇಲ್ಲಿ ಮೈಸೂರಲ್ಲಿ ಇಂಥ ಒಂದು ಸಮ್ಮೇಳನ ನಡೀತಾ ಇರೋದು ನಿಜಕ್ಕೂ ಶ್ಲಾಘನೀಯ. ನಮ್ಮ ಏನು ಅನೇಕ ಮೀಡಿಯಾ ಔಟ್ಲೆಟ್ಗಳು ಏನಿದಾವೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕನ್ನಡ ಒಂದು ಪ್ರೋತ್ಸಾಹಕ್ಕಾಗಿ ಕನ್ನಡ ಚಲನಚಿತ್ರ ಇರ್ಬೋದು, ಕನ್ನಡ ಒಂದು ಸೀರಿಯಲ್ಗಳು ಇರ್ಬೋದು, ಕನ್ನಡ ಕಲೆ ಇರ್ಬೋದು, ಕನ್ನಡ ಸಂಸ್ಕೃತಿ ಇರ್ಬೋದು, ಸುದ್ದಿ ನಮ್ಮ ಚಾನೆಲ್ಗಳು ಇರ್ಬೋದು, ಎಲ್ಲನೂ ಕೂಡ ಬಹಳ ಒಂದು ಶ್ಲಾಘನೀಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮಗೆ ನಾನು ಯಾವಾಗಲೂ ನನ್ನ ವಿಶೇಷವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಇದೇ ನಮ್ಮ ಕನ್ನಡಿಗರ ಒಂದು ಪಾರಂಪರ್ಯ ಇರ್ಬೋದು, ಕನ್ನಡ ಒಂದು ಉಳಿಸಲಿಕ್ಕೆ ಬಹಳ ದೊಡ್ಡ ಪ್ರೋತ್ಸಾಹ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಿರಿಯ ಪತ್ರಕರ್ತರು ಹಾಗೂ ಪಬ್ಲಿಕ್ ಟಿವಿ ಮುಖ್ಯಸ್ಥರಾದ ಎಚ್ ಆರ್ ರಂಗನಾಥ್ ಮಾತನಾಡಿ ಯು ಡಿಜಿಟಲ್ ಸಾಧನೆಯನ್ನ ಕೊಂಡಾಡಿದರು ಹಾಗೂ ಹೊರ ರಾಜ್ಯ ಹೊರ ದೇಶದ ನೆಟ್ವರ್ಕ್ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದು ಕಿವಿಮಾತು ಹೇಳಿದರು.
ನಮ್ಮ ಒಂದು ಭಾಗ ಬಲಗೈ ಅಂತನೋ ಎಡಗೈ ಅಂತನೋ ಎಡಕಣ್ಣು ಅಂತನೋ ಬಲಗಣ್ಣು ಅಂತನೋ ಇರೋದು ಇನ್ನೊಂದು ನಮ್ಮ ಕೇಬಲ್ ಉದ್ಯಮ ಈಗ ಈ ನಮ್ಮ ಇಂಡಸ್ಟ್ರಿನಲ್ಲಿ. ಇನ್ನೊಂದು ಭಾಗ ಜಾಹೀರಾತು, ಮತ್ತೊಂದು ಮಗದೊಂದು, ಇನ್ನೊಂದು ನಮ್ದು ನೋಡೋ ಜನ ಇರ್ಬೋದು, ಎಲ್ಲ ಇರ್ಬೋದು. ಬಟ್ ಮೇಜರ್ ಭಾಗ ಈಗ ಡಿಸ್ಟ್ರಿಬ್ಯೂಷನ್ನು, ಕೇಬಲ್ಲು, ಈ ಬಿಸ್ನೆಸ್. ಈ ಬಿಸ್ನೆಸ್ ವಿಚಾರದಲ್ಲೂ ಹದಿನೈದು ವರ್ಷದ ಹಿಂದೆ ನನ್ನ ಹತ್ರಕ್ಕೆ ಆಪರೇಟರ್ಗಳು ಬರುವಾಗ ಅಥವಾ ಯಾರೋ ನಿಮ್ಮ ಎಮ್ ಎಸ್ ಒಗಳಾಗಬೇಕು, ಆ ಎಮ್ ಎಸ್ ಒಗಳಾಗೋ ಟೈಮಲ್ಲಿ ಕೆಲವರು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಆಗ್ತಿದ್ದಿದ್ದು ಕೆಲವು ಗೋಜಲ್ಗಳಿಗೋಸ್ಕರ ನನ್ನೇನು ಕೇಳಕ್ಕೋ ಮಾಡೋಕ್ಕೋ ಬರ್ತಿದ್ದಾಗಲ್ಲ, ಆ ಉತ್ಸಾಹ ನೋಡಿದ್ರೆ ದುಡ್ಡು ಹಾಕಕ್ಕೆ ಒಬ್ಬೊಬ್ಬ ಎಷ್ಟು ಖುಷಿ ಆಗ್ತಿತ್ತು, ಏನು ಉತ್ಸಾಹ ದುಡ್ಡು ಹಾಕಕ್ಕೆ.
ಏನ್ ಚೈನಾ ಬಗ್ಗೆ ಮಾತಾಡಿದ್ದೆ ಮಾತಾಡಿದ್ದು, ಬಾಕ್ಸ್ ತರೋದು ಹೆಂಗೆ ಅಂತ ಪ್ಲಾಟ್ ಮಾಡಿದ್ದೆ ಮಾಡಿದ್ದು, ಬಾಕ್ಸನ್ನು ಸೀಲ್ ಮಾಡೋದು ಹೆಂಗೆ ಅಂತ ನೋಡೋದು, ಎಷ್ಟು ಉತ್ಸಾಹ, ಎಷ್ಟು ದುಡ್ಡು ಹಾಕೋಕ್ಕೆ ತಯಾರಿ. ಇವತ್ತು ಆ ರೀತಿ ಪರಿಪ್ರಮಾಣದಲ್ಲಿ ನಾವು ದುಡ್ಡನ್ನ ಈ ಇಂಡಸ್ಟ್ರಿ ಒಳಕ್ಕೆ ಹಾಕಿಬಿಟ್ಟು ಹೇಗ್ತೀವಿ ಮತ್ತು ಬದುಕ್ತೀವಿ ಅಂತ ಹೇಳೋ ಸ್ಟೇಜಲ್ಲಿ ನಾವಿಲ್ಲ. ಅದಕ್ಕೂ ಕಾರಣ ತಂತ್ರಜ್ಞಾನನೇ. ಆ ಇಂಡಸ್ಟ್ರಿ ನಮ್ಮ ಇಂಡಸ್ಟ್ರಿಗೆ ಹೆಂಗಾಗಿದೆಯೋ ಟಿ ವಿನಲ್ಲಿ, ಹಾಗೆ ನಿಮ್ಮ ಇಂಡಸ್ಟ್ರಿನಲ್ಲೂ ಅದೇ ತಂತ್ರಜ್ಞಾನನೇ ಬದುಕುತ್ತಿದೆ. ಈ ಮಧ್ಯದಲ್ಲಿ ನಿಮ್ಮ ಬಿಸ್ನೆಸ್ಸಲ್ಲಿ ಒಂದಿಷ್ಟು ಮನಾಪಲಿಗಳು ಬಂದು ಕೂತಿವೆ. ಮನಾಪಲಿ ಮಾಡೋದನ್ನ ತಪ್ಪು ಅಥವಾ ಸರಿ ಅಂತ ವ್ಯಾಖ್ಯಾನ ಮತ್ತು ವಿಶ್ಲೇಷಣೆ ಮಾಡಲಿಕ್ಕೆ ನಾನು ತಯಾರಿ ಇಲ್ಲ. ಯಾಕಂದರೆ ಅದನ್ನು ನನಗೆ ಮಾಡ್ಲಿಕ್ಕಾಗಲ್ಲ. ವ್ಯವಹಾರದಲ್ಲಿ ಮತ್ತು ವ್ಯಾಪಾರದಲ್ಲಿ ಅದಕ್ಕೆ ಅವಕಾಶ ಇದೆ. ಭಾರತದ ಸಂವಿಧಾನದ ಪ್ರಕಾರದಲ್ಲಿ ಈ ನೆಲದಲ್ಲಿ ಮನಾಪಲಿ ಆಗ್ಬೋದು. ಬಟ್ ಮನಾಪಲಿ ತರ್ತಿರುವಂಥ ಅಪಾಯಗಳನ್ನು ನಾನು ಹೇಳ್ತೀನಿ ಬೇಕಿದ್ರೆ.
ನ್ಯೂಸ್ ಫಸ್ಟ್ ಸುದ್ದಿವಾಹಿನಿಯ ಸಿಇಒ ಮತ್ತು ಎಂಡಿ ಎಸ್ ರವಿಕುಮಾರ್ ಅವರು ಮಾತನಾಡಿ, ಕೇಬಲ್ ನೆಟ್ವರ್ಕ್ಗಳ ಆಗು ಹೋಗುಗಳ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡರು ಹಾಗೂ ಮಾಧ್ಯಮದವರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವ ಬಗ್ಗೆ ಉಪಯುಕ್ತ ಮಾಹಿತಿ ನೀಡಿದರು.
ಯಾಕಂದ್ರೆ ನಾವು ಇಬ್ಬರೂ ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡ್ತಿದ್ದೀವಿ. ಕಾರಣ ಬೇರೆ ಬೇರೆ ಇದೆ. ಹೇಳ್ದಂಗೆ ಟೆಕ್ನಾಲಜಿ ಇರ್ಬೋದು, ಡಿಜಿಟೈಸೇಷನ್ ಇರ್ಬೋದು, ತುಂಬಾ ಕಾರಣಗಳಿವೆ. ಯಾಕಂದ್ರೆ ಈಗ ನೀವು ನೋಡಿರ್ಬೋದು, ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಸ್ ಇದೆ, O T T O T ಟಿಗಳಿವೆ, digital media ಇದೆ, ಸೋಷಿಯಲ್ ಮೀಡಿಯಾ ಇದೆ. ಇವತ್ತು ಹದಿನೈದರಿಂದ ಮೂವತ್ತೈದು ಏಜ್ ಗ್ರೂಪ್ ಇರ್ತಕ್ಕಂಥ ಯುವ.
ಇದೇ ಸಂದರ್ಭದಲ್ಲಿ ಗಣ್ಯರಿಗೆ ಅಭಿನಂದಿಸಿದರು.
ಜನಾನುರಾಗಿ ಸೇವೆಯಿಂದ ಮಂಡ್ಯ ಜನರ ಮನೆ ಮಾತಾಗಿದ್ದಾರೆ. ಇವರಿಗೆ ಯು ಡಿಜಿಟಲ್ ಸಂಸ್ಥೆಯ ವತಿಯಿಂದ ಗೌರವ ಸಮರ್ಪಣೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ. ಇದೀಗ ಶ್ರೀಯುತ ಯದುವೀರ ಕೃಷ್ಣದತ್ತ.
ಕಾರ್ಯಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರದ ಹಿರಿಯರು, ರಾಜಕೀಯ ಗಣ್ಯರು ಹಾಗೂ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.